ಅಧಿಕಾರ ಇದ್ದಾಗ ದಯಮಾಡಿ ಜನರು ನೆನೆಸ್ಕೊಳ್ಳುವಂತಹ ಆದೇಶವನ್ನ, ಒಂದು ಸುಗ್ರೀವಾಜ್ಞೆಯನ್ನ ದಯಮಾಡಿ ಹೊರಡಿಸಿ. ನಿಮ್ಗೆ ಶ್ಲಾಘ ಎಲ್ಲಾ ಕಡೆ ಒಂದು ಮೆಚ್ಚುಗೆಯನ್ನ ಆದ್ರೆ ನಾವು ಕನ್ನಡಿಗ ಎಲ್ಲರೂ ಸಹ ನೀವು ಒಂದು ದಿಟ್ಟ ನಿರ್ಧಾರವನ್ನ ತಗೊಂಡ್ರೆ ನಾವೆಲ್ಲರೂ ಸಹ ನಿಮ್ ಬೆಂಬಲಕ್ಕಿರ್ತೀವಿ. ದಯಮಾಡಿ R B I guide lines ಪ್ರಕಾರ ಹೇಳ್ತಾರೆ. R B I guide lines ಪ್ರಕಾರ ಯಾವ್ದು R B I guide guide line ಪ್ರಕಾರ ಮಾಡ್ತಿದ್ರೆ ಮನೆ ಮುಂದೆ ಬೋರ್ಡ್ ಬರೆಯೋದು, ಇವರು ಸಾಲ ಕೊಟ್ಟಿದ್ದಾರೆ, ಇವರು ಕಂಡ ಕೂಡಲೇ ತಿರುಗಿಸಿ ಅನ್ನೋದು R B I guide lines ಇದೆಯಾ? ಬರೀ ಸಹಾಯವಾಣಿ ಮಾಡಿದ್ರೆ ಪ್ರಯೋಜನಕ್ಕೆ ಬರಲ್ಲ. ದಯಮಾಡಿ ಅರ್ಥ ಮಾಡ್ಕೋಬೇಕು, ಅದನ್ನ ಕಾರ್ಯರೂಪಕ್ಕೆ ತನ್ನಿ. ಯಾವ ಸಿಬ್ಬಂದಿ ಯಾವ ಕಂಪನಿಲಿ ಇದ್ದಾನೆ ಆ ಕಂಪನಿಯನ್ನ ಮುಟ್ಟುಗೋಲಾಕಿ ಆ ಕಂಪನಿ ಲೈಸೆನ್ಸ್ ಅನ್ನ ರದ್ದು ಮಾಡುವಂತ ಕೆಲಸವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡಬೇಕು. ಬರೀ ಜನರು ಬೇಕು ಅವ್ರಿಗೆ, ಸಿಬ್ಬ ಫೈನಾನ್ಸ್ ಕಂಪನಿಗಳು ಬೇಕು. ಈ ತರ ಅವರು ತೇಪೆ ಕೆಚ್ಚುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಕನ್ನಡ ಪರ ಹೋರಾಟಗಾರರು, ಕನ್ನಡಿಗರು ಒಂದಾಗುವಂತ ಕೆಲಸವನ್ನ ಮಾಡಬೇಕು. ಈ ಮೈಕ್ರೋ ಫೈನಾನ್ಸ್ ಹಾವಳಿಗಳು ಸ್ಟಾರ್ಟ್ ಆಗಿ ಹೆಚ್ಚು ಕಮ್ಮಿ ಎಂಟರಿಂದ ಹತ್ತು ವರ್ಷಗಳಾಗಿದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಬಹಳ ಸಾಕಷ್ಟು ಜನ ಊರನ್ನ ಬಿಡ್ತಾ ಇದ್ದಾರೆ. ಅದ್ರ ಜೊತೆಗೆ ಜೀವವನ್ನೇ ತೊರೆಯುವಂತ ಕೆಲಸ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಮೈಕ್ರೋ ಮೈಕ್ರೋ ಫೈನಾನ್ಸ್ ಅವರ ಹಣದ ದುರಾಸೆ, ಮತ್ತೆ ಅಲ್ಲಿ ನೇಮಕ ನೇಮಕಾತಿಯನ್ನ ಮಾಡ್ತಾರೆ ರೌಡಿಗಳ ರೀತಿ, ಒಂದು ಗೂಂಡಗಳ ರೀತಿ ದುರ್ವರ್ತನೆಗಳು, ಮಾನ ಮರ್ಯಾದೆಗೆ ಅಂಜಿ ಇವತ್ತು ಜನರು ಕರ್ನಾಟಿ ಕನ್ನಡಿಗರು ವಿಶೇಷವಾಗಿ ಮಾನ ಮರ್ಯಾದೆಯನ್ನ ಮಾನ ಮರ್ಯಾದೆ ಉಳಿಸ್ಕೊಳ್ಳೋಕ್ಕೋಸ್ಕರ ಇವತ್ತು ಜೀವವನ್ನ ತೆಗೆಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಮಾನ್ಯ ಸರ್ಕಾರದವರು ಏನ್ ಮಾಡ್ತಾ ಇದ್ದಾರೋ ನನಗಂತೂ ಗೊತ್ತಿಲ್ಲ. ಯಾಕಂತಂದ್ರೆ ಅವರು ತೊಟ್ಲುನು ತೂಗ್ತಾರೆ, ಮಗುನು ಗಿಣ್ತಾರೆ ಅಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕ್ರಿಮಿನಲ್ ಮುಖದ ಬರೀ ಯಾರು ಅವೆಚ್ಚ ಶಬ್ದಗಳಿಂದ ಮಾತಾಡ್ತಾರೆ, ಯಾರು ಬಂದು ಇದಕ್ಕೆ ಬೇಡಿಕೆ ಹಾಕ್ತಾರಲ್ಲ ಅವ್ರನ್ನ ಕ್ರಿಮಿನಲ್ ಕೇಸ್ ದಾಖಲೆದಲ್ಲ. ಯಾವ ಸಿಬ್ಬಂದಿ ಯಾವ ಕಂಪ್ನಿಲಿ ಇದ್ದಾನೆ ಆ ಕಂಪನಿಯನ್ನ ಮುಟ್ಟುಗೋಲಾಕಿ ಆ ಕಂಪನಿ ಲೈಸೆನ್ಸ್ ಅನ್ನ ರದ್ದು ಮಾಡುವಂತ ಕೆಲಸವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡಬೇಕು. ಇಷ್ಟು ದಿನ ನೋಡಿ, ಸಾಕಷ್ಟು ದಿನ ಪ್ರತಿಯೊಂದು ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಒಂದು ಸಾವಿನ ಸುದ್ದಿ ಕೇಳ್ತಾ ಇದೆ, ಇನ್ನೊಂದು ಊರು ಬಿಡ್ತಾ ಇದ್ದಾರೆ ಜನ, ಇನ್ನೊಂದು ಬಹಳ ಅಮಾನ್ಯವಾಗಿ ಅವು ಅದಿ ಸಿಬ್ಬಂದಿಗಳು ನಡ್ಕೋತಾ ಇದ್ದಾರೆ. ಆದರೂ ಸಹ ಸರ್ಕಾರ ಕಣ್ಣು ಮುಚ್ಕೊಂಡು ಬರೀ ಜನರು ಬೇಕು ಅವ್ರಿಗೆ, ಸಿಬ್ಬ ಫೈನಾನ್ಸ್ ಕಂಪ್ನಿಗಳು ಬೇಕು, ಈ ಥರ ಅವರು ತೇಪೆ ಕೆಚ್ಚುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಕನ್ನಡ ಪರ ಹೋರಾಟಗಾರರು, ಕನ್ನಡಿಗರು ಒಂದಾಗುವಂಥ ಕೆಲಸವನ್ನು ಮಾಡಬೇಕು. ಯಾಕಂದರೆ ಇದನ್ನ ಬಿಟ್ಟರೆ ಇದು ವಿಷದ ಹಾವು ಥರ. ಈಗ ಫಸ್ಟು ನಮ್ಮ ತಾತೆ, ನಮ್ಮ ನಮ್ಮ ತಾತ, ನಮ್ಮ ತಂದೆ ಕಾಲದಲ್ಲಿ ಇತ್ತು ಏನಂತ, ಊರು ಜನ ಇದ್ರೆ ಯಾರಾದರೂ ಒಬ್ಬ ಯಜಮಾನ ಹತ್ರ ದುಡ್ಡು ಇಸ್ಕೊಂಡು ಬಡ್ಡಿ ಅಲ್ಪ ಸ್ವಲ್ಪ ಬಡ್ಡಿ ಕಳಿಸಿ, ಈಗ ಈ ವರ್ಷ ಆಗಲ್ಲ ಮುಂದಿನ ವರ್ಷ ಕೊಡ್ತೀನಿ ಹಿಂಗೆ ತಳ್ಕೊ ಹೋಗ್ತಿದ್ರು, ಹಿಂಗೆ ಕೊಡ್ತಾಯಿದ್ರು. ಈಗ ಏನಾಗಿದೆ ಅಂತ ಅಂತಂದರೆ ಈ ಕೊಳಕ್ ಮಂಡ್ಲ ಥರ ಒಂದು ಸತಿ ಅದು ಫೈನಾನ್ಸರ್ ಮೂಸಿದ್ರೆ ನೆಶ ಸ್ಲೋ ಪಾಯ್ಸನ್ ಥರ ಆಗ್ಬಿಟ್ಟಿದೆ. ಇದು ಅಮಾನವೀಯವಾದ ಕೃತ್ಯ. ಯಾಕಂದರೆ ಒಂದಲ್ಲ ಎರಡಲ್ಲ ನೂರಾರು ಸಂಘ ಸಂಸ್ಥೆಗಳಿವೆ ಫೈ ಮೈಕ್ರೋ ಫೈನಾನ್ಸ್ಗಳು. ಇದನ್ನು ಕೂಡಲೇ ರದ್ದುಗೊಳಿಸಿ ಯಾರೂ ಕನ್ನಡಿಗರು ಯಾರೂ ಇದಕ್ಕೆ ಅಂಜದೆ, ಯಾರು ಹೆದರ್ಕೊಳ್ಳದೆ ಅವ್ರಿಗೆ ದಿಟ್ಟ ಉತ್ತರ ಒಂದು ನಿಮ್ಮ ಕೈಲಿ ಆದರೆ ಕಟ್ರಿ, ನಿಮ್ಮ ಕೈಲಿ ಆಗಿಲ್ಲ ಅಂದ್ರೆ ನಿಮ್ಮ ಕೈಲಿ ಎಷ್ಟೆಷ್ಟು ಆಗುತ್ತೋ ಅಷ್ಟು ಕಟ್ಕೊಬನ್ನಿ. ಅವರ ದಬ್ಬಾಳಿಕೆಗೆ ಅವರ ಅವ್ರೇನು ನಿಮ್ಮ ಮಾನಹಾನಿಗೆ ಏನಾದ್ರು ಬಂದರೆ ನಾವು ಯಾವತ್ತೂ ಕನ್ನಡಿಗರು ನಿಮ್ಮ ಜೊತೆ ಇರ್ತೀವಿ. ಅದು ಯಾವುದೇ ಸಮಯ ಸಂದರ್ಭಗಳು ಬಂದರೂ ದಯಮಾಡಿ ನಮಗೆ ಕರೆ ಮಾಡಿ ನಮಗೆ ತಿಳಿಸಿ. ಮತ್ತು ಈಗ ಒಂದು ಕೆಲವೊಂದು ಜಿಲ್ಲೆಗಳಲ್ಲಿ ಡಿ ಸಿಗಳ ಆದೇಶವನ್ನು ಮಾಡಿದ್ದಾರೆ, ಯಾರಾದರೂ ನಿಮಗೆ ಮೈಕ್ರೋ ಫೈನಾನ್ಸ್ಗಳು ತೊಂದರೆ ಕೊಟ್ಟರೆ ದಯಮಾಡಿ ಅದಕ್ಕೆ ಒಂದು ಸಹಾಯವಾಣಿಗೆ ಅದು ಶ್ಲಾಘನೀಯ. ಆದರೆ ಬರೀ ಸಹಾಯವಾಣಿ ಮಾಡಿದ್ರೆ ಪ್ರಯೋಜನಕ್ಕೆ ಬರಲ್ಲ, ದಯಮಾಡಿ ಅರ್ಥ ಮಾಡ್ಕೋಬೇಕು. ಅದನ್ನು ಕಾರ್ಯರೂಪಕ್ಕೆ ತನ್ನಿ. ಯಾರಿಂದ ಏನಾಗ್ತಾ ಇದೆ, ಬರೀ ಪಾಪ ಅವ್ರಿಗೆ ಏನಾಗ್ತಾರೆ ಈ ಸ ಸಿಬ್ಬಂದಿಗಳಿಗೇನು ಅವ್ರಿಗೂ ಒತ್ತಡಗಳಿರ್ತದೆ. ಯಾಕಂದರೆ ಅವರ ಮಾಲೀಕರು ಇವರನ್ನ ದಳಿಸುವಂಥ ಅವ್ರಿಗೂ ದೌರ್ಜನ್ಯ ಮಾಡುವಂಥ ಕೆಲಸವನ್ನ ಮೈಕ್ರೋ ಫೈನಾನ್ಸ್ ಮಾಲೀಕರು ಸಹ ಮಾಡ್ತಾ ಇದ್ದಾರೆ. ಸಿಬ್ಬಂದಿಗಳಿಗೂ ಸಹ ರಕ್ಷಣೆಯನ್ನು ಕೊಡೋ ನಿಟ್ಟಿನಲ್ಲಿ ಈಗ ಮಾಲೀಕರು ದೌರ್ಜನ್ಯ ಎಸಗಿದ್ರೆ ಸಿಬ್ಬ ಅವ್ರಿಗೆ ಯಾರು ಜವಾಬ್ದಾರಿಗಳು? ಸಿಬ್ಬಂದಿಗಳ ಬಗ್ಗೆ ಬರೀ ಸಿಬ್ಬಂದಿಗಳನ್ನ ನಾವು ದೂಷಿಸ್ತಾ ಇಲ್ಲ, ಯಾಕಂದ್ರೆ ಅವ್ರು ಸಂಬಳ ಬೇಕು ಮಾಡ್ತಾ ಇರ್ತಾರೆ. ಅದನ್ನ ಮಾಡ್ಲಿಕ್ಕೆ ಪ್ರಚೋದನೆಯನ್ನು ಕೊಡ್ತಾ ಇರೋರು ಯಾರು? ಮಾಲೀಕರು. ಇವರ ವಿರುದ್ಧ ಕಠಿಣ ಕ್ರಮ, ಕಠಿಣ ಕ್ರಮ ಜೊತೆಗೆ ಗಡಿಪಾರನ್ನ ಮಾಡ್ಬಿಡಿ. ಯಾರಾದ್ರೂ ಹೆಚ್ಚಿನ ಪ್ರಕರಣಗಳು ಕಂಡ್ರೆ ಹೆಚ್ಚಿನ ಜನರು ಅವ್ರ ಮೇಲೆ ಆ ಸಂಸ್ಥೆ ಮೇಲೆ ಮಾಡಿದ್ರೆ ಇನ್ನೆಲ್ಲೂ ಸಹ ಅವರು ಫೈನಾನ್ಸ್ ನಡೆಸುವಂತ ಯೋಗ್ಯ ಸಂಸ್ಥೆ ಅಲ್ಲ. ದಯಮಾಡಿ ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರ ಹೇಳ್ತಾರೆ. ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರ ಯಾವುದನ್ನ R B I guide guideline ಪ್ರಕಾರ ಮಾಡ್ತಿದ್ರೆ ಮನೆ ಮುಂದೆ ಬೋರ್ಡ್ ಬರೆಯೋದು, ಇವರು ಸಾಲ ಕೊಟ್ಟಿದ್ದಾರೆ ಇವ್ರು ಕಂಡ ಕೂಡಲೇ ತಿರುಗಿಸಿ ಅನ್ನೋದು ಆರ್ ಬಿ ಐ ಗೈಡ್ಲೈನ್ಸ್ ಇದೆಯಾ? ಇದನ್ನ ಮಾನ್ಯ ಸರ್ಕಾರ ನಡೆಸ್ತಾ ಇದಾರಲ್ಲ ಧೀಮಂತ ನಾಯಕರು ಅಂತ ಹೇಳ್ಕೊಂಡಿದಾರ, ಅವರು ಸೂಕ್ಷ್ಮವಾಗಿ ಗಮನಿಸ್ಬೇಕು. ಬರೀ ಸಭೆ ಮಾಡ್ತೀವಿ, ಇವತ್ತು ಸಿದ್ದರಾಮಯ್ಯ ಸಾಹೇಬರು ಸಭೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮ್ಗೆ ಯಾವ ಥರ ಸಭೆ ಮಾಡ್ತಾ ಇದಾರೋ ಅಂತ ಗೊತ್ತಿಲ್ಲ. ಯಾಕಂದ್ರೆ ಅಧಿಕಾರ ಇದೆ, ಅಧಿಕಾರ ಇದ್ದಾಗ ದಯಮಾಡಿ ಜನರು ನೆನೆಸ್ಕೊಳ್ಳುವಂತಹ ಆದೇಶವನ್ನ ಒಂದು ಸುಗ್ರೀವಾಜ್ಞೆಯನ್ನ ದಯಮಾಡಿ ಹೊರಡಿಸಿ. ನಿಮಗೆ ಶ್ಲಾಘ ಎಲ್ಲ ಕಡೆ ಒಂದು ಮೆಚ್ಚುಗೆಯನ್ನ ಪಾತ್ರ. ನಾವು ಕನ್ನಡಿಗ ಎಲ್ಲರೂ ಸಹ ನೀವು ಒಂದು ದಿಟ್ಟ ನಿರ್ಧಾರವನ್ನ ತಗೊಂಡ್ರೆ ನಾವೆಲ್ಲರೂ ಸಹ ನಿಮ್ ಬೆಂಬಲಕ್ಕಿರ್ತೀವಿ. ಅದನ್ನ ಬಿಟ್ಟು ಬರೀ ಸಭೆ ಮಾಡ್ತೀವಿ ತೇಪೆ ಹಚ್ಚ ಅಂತ ಕೆಲಸವನ್ನ ದಯಮಾಡಿ ಮಾಡಬೇಡಿ ಅಂತ ನೇರವಾಗಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನಾವು ಕನ್ನಡಿಗರು ನೀಡ್ತಾ ಇದ್ದೇವೆ.